ಹಾಯ್, ಯಾಕೆ ಇಷ್ಟು ಹೈರಾಣ ಯಾಕೆ ಮ್ಯಾಗ ಹೊಂಟಿದೆ?
ಹೋಗಿ ಬರ್ತೀನಿ.
ಯಾಕೆ ಪೂರ ನೂರ ಭಾಳ ಕಂಡಪಟ್ಟಿ ಪೌಟು ನುಗ್ಯಾವಲ್ಲ ಮತ್ತೆ ನಡೀತದೆ?
ದೇವ್ರು ದೇವ್ರು ನೋಡ್ಬೇಕಲ್ರಿ.
ದೇವ್ರ ದೇವ್ರು ಆಯ್ತು, ವಯಸ್ಸಾಯ್ತು, ಇನ್ನು ಯಾರ್ಯಾರ ಮೊಮ್ಮಕ್ಳಿಗೆ ಬಿಡ್ಬೇಕು ನೀ ದೇವ್ರಿಗೆ ನೀನು? ಹಾಂ, ಬರ್ಲಿಗ್ಯಾರ ಮತ್ತೆ ನೀ ಇಟ್ಟು ಹೈರಾಣಾಗಿ ಹೋಗೋದು ಯಾಕಂತ?
ಬರ್ತಾರ ಬರ್ತಾರ್ರಿ ಅವರು. ನೋಡಮ್ರಿ, ಇರಕ್ಕೆ ನೋಡಮ್ ಎಲ್ಲಿಗೆ ಹತ್ತಲ್ಲ ದೇವ್ರು ಯಾರಿಗೆ ಗೊತ್ತು.
ಹಾಂ ಹಾಂ, ಕಂಡಪಟ್ಟಿ ಈಗ ಆಗಲ್ಲಾಗ್ಯದ, ಮೊಳಕಾಲು ಬಾಗಲ್ಲಾಗ್ಯಾವ.
ಮೊಳ್ಕಾಲ್ ಭಾಳ ಬ್ಯಾನೆ ಅವ್ರಿ.
ಮತ್ತೆ
ಹೋದ್ರ ಹಂಗೆ ಹೆಂಗಾರ ಮಾಡ್ಕೋತ
ಅಲ್ಲಿ ಕಂಡಪಟ್ಟಿ ಪಾಳ್ಯದಲ್ಲಿ. ಹಾಂ,
ಹಾಂ ಹೋಗ್ತಾರ.
ಯಾಕಟ್ ಜಿದ್ದ ಅಂತ ಜಿದ್ದ?
ಜಿದ್ದಿಲ್ರಿ, ದೇವ್ರು ನೋಡ್ಬೇಕು ನಾವು.
ಹಾಂ, ದೇವ್ರ ನೋಡ್ಬೇಕನ್ನೋದು ಒಟ್ಟ. ಹ್ಞೂ
ದೇವ್ರು ನೋಡ್ಲಕ್ಕೆ ಬಂದೀವಿ ಅಲ್ಲಿಂದ ಇಲ್ಲಿಗೆ.
ಹಾಂ ಹೌದು, ನಾವು ಹೋಗಿ ಬಂದೀವಿ, ಮಂದಿ ಆದಂತೆ ಹೊಳ್ಳಿ ಬಂದೀವಿ ಹಿಂಗೆ ಹಂಗೆ.
ಇಲ್ಲೇ ಹೋದ್ರ ಹೆಂಗೆ? ಹೊಳೆ ಬಂದ್ರೆ ಭಾಳ ಅದೇನ್ರಿ?
ಹಾಂ, ಬ ಕಂಡಪಟ್ಟಿ ಪಾಳ್ಯ ಅದ.
ಭಾಳ ಅದ. ಇವತ್ತು ಐತಾರ ಅಮಾಸೆ ಅದಲ್ರಿ, ಭಾಳ ಅದ.
ಹಾಂ, ಮತ್ತೆ ಒಟ್ಟ ಕ ಎಲ್ಲ ಅಮಾಸಿ ಬರ್ತೀರೇನು?
ಹಾಂ ಬರ್ತೀನಿ ರೀ, ಅಮಾಸೆ ಐತಿ ಬರ್ಲಕತ್ತೀನಿ ರೀ.
ಹಾಂ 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 ಹಾಂ.
ಅದಕ್ಕೆ ಸ್ವಂತ
ಯಾವ ಊರೇ? ಸೊನ್ನ ಸೊನ್ನದ ಬಸ್ಸಿಗೆ.
ಬಿಸಿಗೆ ಬಂದೆ.
ಹ್ಞೂ, ಮತ್ತೆ ಯಾರು ಮೊಮ್ಮಕ್ಳಿಗೆ ಕಳಿಸ್ಬೇಕು ಮತ್ತೆ, ಮಕ್ಕಳು ಮೊಮ್ಮಕ್ಕಳು.
ಮೊಮ್ಮಕ್ಳು ಹಾರ ಮನ್ಯಾಗ ಹಾರ.
ಯಾಕೆ ನೀನು ನಿನಗೆ ನಿನಗೆ ಬಿಡ್ಲಾರ್ದಂಗೆ ಅದೇ ದೇವ್ರು?
ಹಾಂ, ನನಗೆ ಬಿಡಾರ್ದಂಗೆ.
<laughs> ಹಾಂ.